ನಡಿಯಲ್ಲ ಈ ಬಂಗಾರ, ಹಾಂ ನಡಿ ನಡಿಯ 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 ನಡಿಯ. ಆಹಾ ಹಾ ಹಾ, ನೋಡಿ. ಜೈ ಶ್ರೀರಾಮ್. ಬರ ಬಂಗಾರಿ. ಜೈ ಆಂಜನೇಯ, ಜೈ ಶ್ರೀರಾಮ್. ಹ್ಮ್ ಹ್ಮ್. ಬಾಪ್ಪ ಅಪ್ಪ. ಹಾಂ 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 ಹಾಂ, ಆರಾಮಾಗಿ. ಜೈ ಶ್ರೀರಾಮ್. ಯಾರೂ ಬಂದಿಲ್ಲ ಇವತ್ತು ವಿಡಿಯೋ ಮಾಡೋರು, ನಾನೊಬ್ಬನೇ. ಸೊ ಅದಕ್ಕೆ ಸೆಲ್ಫಿ ವಿಡಿಯೋ ಮಾಡ್ತಾ ಬಂಗಾರಿನ ಸುರಕ್ಷಿತವಾದ ಜಾಗದಲ್ಲಿ ರಿಲೀಸ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನನ್ನ ಕೊನೆ ಉಸಿರಿರೋವರೆಗೂ ನನ್ನ ಕೈಲಾದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತೀನಿ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ ಇರ್ತೀನಿ. ಮುಖ್ಯವಾಗಿ ನನ್ನೆಲ್ಲ ಸ್ನೇಹಿತರನ್ನ ಮನವಿ ಮಾಡೋದೇನು ಅಂದರೆ, ನಮ್ಮ ಸುತ್ತಮುತ್ತ ಸುಮಾರು ದನ ಕರು ಹಸುಗಳು ಓಡಾಡ್ತಿರ್ತವೆ, ನಂದಿ ಎಲ್ಲ ಹಸು ಕಳ್ಳರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಪುಟ್ಟ ಪುಟ್ಟ ಮಕ್ಳುಗಳನ್ನ ಜೊತೇಲಿ ಕರ್ಕೊಂಡು ಕ ಹಸುಗಳು ಓಡಾಡ್ತಿರ್ತವೆ. ಅದ್ರ ಸಂಬಂಧ ಗೊತ್ತಿಲ್ಲ, ತಾಯಿ ಮಕ್ಕಳು ಸಂಬಂಧ ಕೆಲವ್ರು ಕಟುಕರಿಗೆ ಅಮ್ಮಂಗೆ ಗೊತ್ತಾಗ್ದಂಗೆ ಕರುಗಳ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಅಂಥವ್ರಿಗೆ ಬುದ್ಧಿ ಬಂದು ಇಂಥ ಕೆಲಸ ಮಾಡಬಾರ್ದು. ಆ ಥರ ಬುದ್ಧಿನ ಭಗವಂತ ಅವ್ರಿಗೆ ಕೊಡಬೇಕು. ಅವ್ರ ಪಾಡ್ಗೆ ಅವ್ರ ಮಕ್ಳು ಜ ಅಮ್ಮನ ಜೊತೆ ಓಡಾಡ್ಕೊಂಡಿರ್ತವೆ ಪುಟ್ಟ ಪುಟ್ಟ ಕಂದಮ್ಮಗಳು, ಯಾಮಾರ್ಸಿ ಎತ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ಎಂಥ ಅಮಾನವೀಯ ಕೃತ್ಯ ನೋಡಿ ಬಂಧುಗಳೇ. ನಾನು ಎಲ್ರಿಗೂ ಮನವಿ ಮಾಡೋದೇನು ಅಂದರೆ, ನಮ್ಮ ಸುತ್ತಮುತ್ತ ಓಡಾಡ್ತಾರೋ ಪುಟ್ಟ ಪುಟ್ಟ ಕರುಗಳು, ಅದರ ಅಮ್ಮ ಮತ್ತು ನಂದಿಗಳನ್ನ ಗೂಳಿಗಳನ್ನ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಯಾರಾದರೂ ಕಳ್ಳರು ಕಾಕರು ರಾತ್ರಿ ಹೊತ್ತು ಬಂದರೆ ಇಮಿಡಿಯೇಟ್ ಪೊಲೀಸವ್ರು ಫೋನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸೇರಿ ಗೋಮಾತೆಗಳನ್ನ ರಕ್ಷಣೆ ಮಾಡೋಣ. ಜೈ ಶ್ರೀರಾಮ್. ನಡೆಯ ಪುಟ್ಟ, ಬರ ನಡಿಯಮ್ಮ. ಹಾಂ ನೋಡಿ, ತಲೆ ಹಾಕಿದ್ದಾನೆ, ಕಾಣಿಸ್ತಾ ಇದೆಯಾ? ನಡಿ ನಡಿಯಮ್ಮ.
ನಡಿಯಲ್ಲ ಬಂಗಾರ, ಹಾಂ ನಡಿ ನಡಿಯ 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 ನಡಿಯ. ಆಹಾ ಹಾ ಹಾ ನೋಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡಿ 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 ನಡಿ. Save animal, save nature. Jai Shriram.